ಇವತ್ತು ನಮ್ಮೂರ್ ಜಾತ್ರೆ ಇದೆ, ಅದಕ್ಕೆ ಬೆಳಗ್ಗೆ ಗಾಡಿ ತಗೊಂಡು ಹೋಗ್ತಾ ಇದ್ದೀನಿ. ಮನೆ ಬಿಟ್ಟಿದ್ದು ಐದೂವರೆ, ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಬೆಳಗ್ಗೆ ಹೊತ್ತು ಗಾಡಿ ಓಡಿಸೋದು ಸೂಪರ್ ಆಗಿರುತ್ತೆ. ನನ್ಗಂತೂ ಸಖತ್ ಇಷ್ಟ ಆಗುತ್ತೆ. ಆ ಒಂದು ಗಾಳಿ ಇದೆಯಲ್ಲ ಸೂಪರ್. ದಾರಿ ಮಧ್ಯೆ ಶಿವಗಂಗೆ ಟೆಂಪಲ್ ಬಂತು. ನಮ್ಮಪ್ಪ ನಮಸ್ಕಾರ ಮಾಡ್ಕೊಂಡು ಓಂ ನಮ ಶಿವಾಯ ಅಂತ ಹೇಳಿದ್ರು. ಅದಾದ ನಂತರ ನಾವು ಒಂದ್ ಸ್ವಲ್ಪ ಟೀ ಬ್ರೇಕ್ ನ ಕೊಟ್ವಿ. ಟೀ ಕುಡಿದ್ಬಿಟ್ಟು ಜರ್ನಿನ ಕಂಟಿನ್ಯೂ ಮಾಡ್ಕೊಂಡು ನಮ್ಮೂರ್ಗೆ ಬಂದೇ ಬಿಟ್ವಿ. ಇದೇ ನೋಡಿ ನಮ್ಮ ಮನೆ, ಸೂಪರ್ ಆಗಿದೆಯಲ್ವಾ? ಇವತ್ತು ನಮ್ಮೂರಲ್ಲಿ maramma ನ ಜಾತ್ರೆ ಇದೆ. maramma ನ ಜಾತ್ರೆ ನಮ್ಮೂರಲ್ಲಿ ಸಖತ್ ಫೇಮಸ್. ಸಖತ್ತಾಗಿ ಡೆಕೋರೇಷನ್ ಕೂಡ ಮಾಡಿದ್ರು. ಮೊದಲು maramma ದೇವಿಗೆ ನಮಸ್ಕಾರ ಮಾಡ್ಕೊಂಡು ಎಲ್ಲರನ್ನು ಕಾಪಾಡು ಅಂತ ಕೇಳ್ಕೊಂಡೆ. ಜಾತ್ರೆ ಅಂದ್ಮೇಲೆ ಕೆಂಡ ತುಳಿಯೋದು ಇದ್ದೇ ಇರುತ್ತೆ. ನಮ್ಮೂರು ರಾಗಿ ಮುದ್ದಳ್ಳಿ, ಬೆಂಗಳೂರಿಂದ ಏಯ್ಟಿ ಫೋರ್ ಕಿಲೋಮೀಟರ್ಸ್ ಆಗುತ್ತೆ, ತುಮಕೂರಿನಲ್ಲಿ ಬರುತ್ತೆ. ಈ ಒಂದು ಜಾತ್ರೆಗೆ ನಮ್ ರಿಲೇಷನ್ ಎಲ್ಲಾ ಕೂಡ ಬರ್ತಾರೆ. ನಮ್ಮ maramma ದೇವಿ ಇಡೀ ರಾಗಿ ಮುದ್ದಳ್ಳಿನೇ ಕಾಪಾಡುತ್ತೆ. ಫೈನಲಿ ಕೆಂಡ ತುಳಿಯೋ ಟೈಮು ಬಂದಿದೆ. ಎಲ್ರೂ ಕೂಡ ಜೈ maramma ಅಂತ ಹೇಳಿದ್ರು. ನಾನು ಕೂಡ ದೇವ್ರ ಹತ್ರ ಬೇಡ್ಕೊಂಡೆ. ಕೊನೆಗೂ ಆ ಒಂದು ಮೂಮೆಂಟ್ ಬಂದೇ ಬಿಡ್ತು. ನಮ್ಮ maramma ದೇವಿ ಕೆಂಡ ತುಳಿತು. ಜೈ maramma, ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಮ್ಮ. maramma ನ ಜಾತ್ರೆಗೆ ನಾವು ಮಾಡಿಸಿರುವ ಪ್ರಸಾದ ಏನಪ್ಪಾ ಅಂದ್ರೆ ಪಲಾವು, ಕೇಸರಿ ಬಾತು, ಬೋಂಡ. ಪ್ರಸಾದಕ್ಕೋಸ್ಕರ ಜನ ಸಾಗರನೇ ಬಂದಿತ್ತು. ನಮ್ ದೊಡಮ್ಮ ತಿನ್ಬಿಟ್ಟು ಹೇಳಿದ್ರು ಸೂಪರ್ ಆಗಿದೆ ಮಗ ಅಂತ. ಅದಾದ್ಮೇಲೆ ನಮ್ ದೊಡ್ಡಪ್ಪ ತಿಂದು ಹೇಳಿದ್ರು ಮಸ್ತಾಗಿದೆ ಅಂತ. ಎಲ್ಲರೂ ತಿಂದ ನಂತರ ನಾನು ಕೂಡ ತಿಂದೆ. ಪ್ರಸಾದ ಸೂಪರ್ ಆಗಿತ್ತು, ಮಿಸ್ ಮಾಡ್ಕೊಂಡ್ಲೇಬೇಡಿ. ನಾವೆಲ್ಲರೂ ಕೂಡ ಸೇರಿ ರಾಗಿ ಮುಂದಳ್ಳಿ maramma ತೇರನ್ನು ಹೇಳಿದ್ವಿ. ನಮ್ಗಂತೂ ಸಖತ್ ಪವರ್ ಬಂತು. ಮಧ್ಯಾಹ್ನದ ಊಟ ಏನಪ್ಪಾ ಅಂದ್ರೆ ಬಾಡೂಟ. ಎಲ್ಲಾರ್ ಮನೇಲೂ ಮರಿ ಹೊಡೆದವ್ರೆ. ಇದು ರಾಗಿ ಮುದ್ದಳ್ಳಿ maramma ನ ಜಾತ್ರೆ ಗುರು. ಜೈ maramma ಅಂತ ಕಮೆಂಟ್ ಮಾಡಿ. ಇವಾಗ್ಲೇ ನಮ್ಮ ಪೇಜ್ ನ ಫಾಲೋ ಮಾಡ್ತಾ ಬನ್ನಿ, ಎಲ್ಲರಿಗೂ ಶೇರ್ ಮಾಡಿ.